ಹಾಯ್ ಫ್ರೆಂಡ್ಸ್, ಇದೆಲ್ಲ ಕಲ್ಲರ್ ಹೋಗೋ ಬಟ್ಟೆ ನೋಡಿ. ನಂದು, ನಮ್ಮ ಹಸ್ಬೆಂಡ್ದು ಮತ್ತು ನನ್ನ ಮಗಳದು ಬೆಡ್ಶೀಟು, ಇದು ಜಾಸ್ತಿ ಕಲರ್ ಹೋಗುತ್ತೆ. ಇವಾಗ ನೋಡಿ, ನಾನು ಅದೆಲ್ಲ ಮಿಷಿನ್ಗೆ ಹಾಕ್ಕೊತಾ ಇದ್ದೀನಿ. ಮಿಷಿನ್ಗೆ ಹಾಕ್ಕೊಂಡ್ಬಿಟ್ಟು ಮತ್ತು ನಿಮ್ಗೆ ಗೊತ್ತಿರೋದು ಡೋರ್ ಕ್ಲೋಸ್ ಮಾಡ್ಕೋಬೇಕು. ಇವಾಗ ಲಿಕ್ವಿಡ್ ಬಂದುಬಿಟ್ಟು ಇದರಲ್ಲಿ ಫಸ್ಟ್ ನಾನು ಬಟ್ಟೆ ಹಾಕಿದ್ದೆ, ಡ್ರೈ ವಾಶ್ಗೆ ಹಾಕಿದ್ದೆ. ಆಮೇಲೆ ಇವಾಗ ಇದು ಹಾಕ್ಕೊತ ಇರೋದು ನೋಡಿ. ಎಷ್ಟು ಬೇಕೋ ಲಿಕ್ವಿಡ್ ಹಾಕ್ಕೊಂಡು ಕಂಫರ್ಟ್ ಹಾಕ್ಕೋಬೇಕು. ಮಾಮೂಲಿ ಇದೆಲ್ಲ ನಿಮ್ಗೆ ಗೊತ್ತಿರೋದೆ. ಕ್ಲೋಸ್ ಮಾಡ್ಕೊಂಡ್ಬಿಟ್ಟು ಮತ್ತು ಇವಾಗ ಮಿಷಿನ್ ಆನ್ ಮಾಡ್ಕೊತಾ ಇದ್ದೀನಿ. ಆನ್ ಮಾಡ್ಕೊಂಡ್ಬಿಟ್ಟು ಇವಾಗ ಇಲ್ಲಿ ನೋಡಿ, ಈ ಥರ ಪ್ಲಸ್ ಮಾಡಿದ್ರೆ ಇವಾಗ ನಮ್ಮ ಟೈಮಿಂಗ್ಸ್ ಬರುತ್ತೆ. ಇದರಲ್ಲಿ ಬಂದುಬಿಟ್ಟು ಯಾವ ಥರ ಬೇಕೋ ನಮಗೆ ಆ ಥರ ನಾವು ಇಕ್ಕೋಬೇಕು. ನಾನು ಬಂದುಬಿಟ್ಟು ಇವಾಗ ಕಲ್ಲರ್ಸ್ಗೆ ಇಕ್ಕೊತಾ ಇದ್ದೀನಿ, ಯಾಕಂದರೆ ಕಲ್ಲರ್ ಹೋಗೋ ಬಟ್ಟೆ ಎಲ್ಲ. ಕೆಲವು ಜನಕ್ಕೆ ಡೌಟ್ ಇರುತ್ತೆ, ಕಲರ್ ಮಿಷಿನ್ ಇದ್ಕೊಂಡು ಮತ್ತು ಕಲರ್ ಬಟ್ಟೆ ಎಲ್ಲ ವಾಶ್ ಮಾಡ್ತೀರಾ. ನೋಡಿ, ಈ ಥರ ಮಿಷಿನ್ ಇರೋರು ಆರಾಮಾಗಿ ಕಲ್ಲರ್ಸ್ಗೆ ಹಾಕ್ಕೋಬೋದು. ಹಾಕ್ಕೊಂಡ್ಬಿಟ್ಟು ನೋಡಿ, ಇವಾಗ ರನ್ ಆಗ್ತಾಯಿದೆ. ಇಲ್ಲಿ ಬಂದುಬಿಟ್ಟು ಇದು ಹಾಟ್ ವಾಟರ್. ಇದರಲ್ಲಿ ಬಂದುಬಿಟ್ಟು ಕಾಣಿಸ್ತಾ ಇಲ್ಲ, ಒಂದು ನಿಮಿಷ, ಇದು ಲೈಟ್ ಆಫ್ ಮಾಡ್ತೀನಿ, ಅವಾಗ ಕಾಣಿಸುತ್ತೆ. ಇಲ್ಲಿ ಬಂದುಬಿಟ್ಟು ಹಾಟ್ ವಾಟರ್ ಬಂದು 40 ಇದೆ ನೋಡಿ. ಮತ್ತು ಇದು ನೀರು ಬಂದುಬಿಟ್ಟು ಇದು ಜಾಲ್ಸೋಕ್ಕೆ 4 ಟೈಮ್ ತಗೊಳುತ್ತೆ ನೋಡು. ಡೈಲಿ ವಾಶ್ಗಾಗಲಿ ಕಾಟನ್ಗಾಗಲಿ ಎಲ್ಲ 3 ಟೈಮೇ ತಗೊಳ್ಳೋದು. ಕಲರ್ಸ್ ಬಟ್ಟೆಗೆ ಮಾತ್ರ 4 ಸಲ ತಗೊಳುತ್ತೆ. ಮತ್ತು ಇದು ಜಾಲ್ಸೋದು ಗೊತ್ತಲ್ಲ, 1400 ಅಷ್ಟೈತೆ ನೋಡಿ. ಈ ಥರ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಇವಾಗ ನೋಡಿ, ಬಟ್ಟೆ ಎಲ್ಲ ಆಯಿತು. ಒಂದು ಡ್ರೆಸ್ಸಿಗೂ ಯಾವ ಡ್ರೆಸ್ಸಿಗೂ ಒಂದೇ ಒಂದು ಕಲ್ಲರ್ ಒಂಚೂರು ಕೂಡ ಆಗಲಿಲ್ಲ. ಇವ್ರದ್ದಾದರೂ ನಮ್ಮ ಹಸ್ಬೆಂಡ್ದಾದರೂ ಪರವಾಗಿಲ್ಲ, ನಂದು ಹೆವಿ ಡ್ರೆಸ್ಸಸ್ಸು, ಟಾಪ್ಸ್, ಈ ಟಾಪ್ ಅಂತೂ ಹೆವಿ ಕಲರ್ ಹೋಗುತ್ತೆ, ಯಾವುದಕ್ಕೂ ಆಗಿಲ್ಲ. ನಿಮಗೆ ಎಕ್ಸಾಂಪಲ್ ಯಾವ ಥರ ಅಂದರೆ, ಇವಾಗ ನನ್ನ ಮಗದು ಯೆಲ್ಲೋ ಕಲರ್ ಶರ್ಟ್ ಇದೆ, ಇರಿ ತೋರಿಸ್ತೀನಿ. ಅದರಲ್ಲಾದರೆ ನಿಮಗೆ ಒಂದು ಕ್ಲ್ಯಾರಿಟಿ ಬರುತ್ತೆ ಯಾವ ಥರ ಅಂದ್ಬಿಟ್ಟು. ನೋಡಿ, ಇದು ನನ್ನ ಮಗದು ಒಂಚೂರು ಬ್ಲೂ ಕಲರ್ ಆಗಲಿ ಮತ್ತು ಯಾವ ಕಲರು ಇದಕ್ಕೆ ಟಚ್ ಆಗಿಲ್ಲ. ಅದಕ್ಕೆ ಈ ಥರ ಯೂಸ್ ಮಾಡ್ಕೊಳ್ಳಿ.